ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾಳೆ ವೈಕುಂಠ ಏಕಾದಶಿ ಇದೆ. ಯಾವ ರೀತಿ ಸರಳವಾಗಿ ಪೂಜೆಯನ್ನ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡಬೇಕು, ಹಾಗೇನೆ ವಿಷ್ಣುವಿಗೆ ತುಂಬಾನೇ ಪ್ರಿಯವಾದ ದೀಪಾರಾಧನೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ.
ಮಾರ್ಗಶಿರ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಈ ವೈಕುಂಠ ಏಕಾದಶಿಯನ್ನ ನಾವು ಮನೆಯಲ್ಲಿ ಯಾವ ರೀತಿ ಸರಳವಾಗಿ ಪೂಜೆಯನ್ನ ಮಾಡಬೇಕು, ಇದ್ರ ಜೊತೆಗೆ ವೈಕುಂಠ ಏಕಾದಶಿ ದಿನ ವಿಶೇಷ ದೀಪಾರಾಧನೆಯು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದೇ ಒಂದು ಸಬ್ಸ್ಕ್ರೈಬು ನಮಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಟ್ಟಿಗೆ ಒಂದು ಉತ್ತಮವಾದ ವಿಡಿಯೋಗಳನ್ನು ಮಾಡಲು ಸಹ ಸಿಕ್ತಂಗಾಗುತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ತುಂಬ ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಿನನಿತ್ಯನೂ ಕೂಡ ತುಂಬ ಉಪಯುಕ್ತವಾಗುವಂತಹ ಮಾಹಿತಿಗಳನ್ನೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ.
ವರ್ಷದಲ್ಲಿ ನಮಗೆ ಹಲವಾರು ಏಕಾದಶಿಗಳು ಬರುತ್ತವೆ. ಅಂದರೆ ಎರಡು ಏಕಾದಶಿಗಳು ನಮಗೆ ಸಿಗುತ್ತೆ. ಒಂದು ಉತ್ಪನ್ನ ಏಕಾದಶಿ, ನಾವು ಈಗಾಗಲೇ ಪೂಜೆಯನ್ನ ಮಾಡಿದೀವಿ. ಜೊತೆಗೆ ವೈಕುಂಠ ಏಕಾದಶಿ ಬಂದಿರೋದು ತುಂಬಾನೇ ವಿಶೇಷ ಅಂತ ಹೇಳಲಾಗುತ್ತೆ. ಅದರಲ್ಲೂ ಕೂಡ ವರ್ಷದಲ್ಲಿ ಬರುವಂತಹ ಏಕಾದಶಿಗಳನ್ನ ನಾವು ಪೂಜೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅಂದ್ರೆ ಆಚರಣೆಯನ್ನ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಒಂದೇ ಒಂದು ಏಕಾದಶಿ ಅಂದ್ರೆ ವೈಕುಂಠ ಏಕಾದಶಿಯನ್ನ ಯಾರು ಆಚರಣೆ ಮಾಡ್ತಾರೋ ನಾವು ಬರುವಂತಹ ಏಕಾದಶಿಗಳನ್ನ ಆಚರಿಸಿದಷ್ಟೇ ಫಲ ನಮಗೆ ಸಿಗುತ್ತೆ. ಜೊತೆಗೆ ಈ ದಿನ ಯಾರೆಲ್ಲ ಉಪವಾಸವನ್ನ ಮಾಡ್ತಾರೆ ಅವರು ಏಕಾದಶಿ ದಿನಗಳಲ್ಲಿ ನಾವು ಪೂಜೆ ಮಾಡಿದಂತಹ ಉಪವಾಸ ಮಾಡಿದಂತಹ ಫಲಗಳನ್ನೇ ನಾವು ಪಡ್ಕೋಬೋದು ಅಂತಾನೆ ಹೇಳ್ಬೋದು. ಅಷ್ಟೊಂದು ಮಹತ್ವವಾದ ಏಕಾದಶಿ ಅಂತಾನೆ ಹೇಳ್ಬೋದು ಈ ವೈಕುಂಠ ಏಕಾದಶಿ.
ಮೊದಲನೇದಾಗಿ ಈ ಪೂಜೆಗೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿದು ಅಥವಾ ವಿಷ್ಣುವಿನ ಅಥವಾ ಶ್ರೀಮನ್ ನಾರಾಯಣನ ಫೋಟೋ ಇದ್ರೆ ಅದಕ್ಕೆ ಹೂಮಾಲೆಯನ್ನ ಅರ್ಪಿಸುತ್ತೆ. ಅದರಲ್ಲೂ ವಿಶೇಷವಾಗಿ ಈ ದಿನ ತುಳಸಿ ಮಾಲೆಯನ್ನ ಅರ್ಪಿಸೋದು ತುಂಬಾನೇ ಒಂದು ಒಳ್ಳೆಯ ಫಲಗಳನ್ನ ಪಡ್ಕೋಬಹುದು ಅಂತಾನೆ ಹೇಳ್ಬೋದು. ಹಾಗೇನೆ ವೈಕುಂಠ ಏಕಾದಶಿಯ ದಿನ ಶ್ರೀಚಕ್ರ ಹಾಗೇನೆ ಶಂಕುವಿನ ರಂಗೋಲಿಯನ್ನ ಹಾಕುವುದು ಕೂಡ ಅಷ್ಟೇ ಫಲಗಳನ್ನ ಪಡ್ಕೋಬಹುದು ಅಂತಾನೆ ಹೇಳ್ಬೋದು. ಈ ರಂಗೋಲಿಗಳ ಹಾಕೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ಸಿಗುತ್ತೆ. ಜೊತೆಗೆ ನಮ್ಮ ಮನೆಯಲ್ಲಿರುವಂತಹ ಪ್ರತಿ ಒಂದು ದೇವರ ಮನೆಯಲ್ಲಿರುವಂತಹ ಫೋಟೋಗಳು ಕೂಡ ನಾವು ಅಲಂಕಾರವನ್ನ ಮಾಡ್ಕೋಬೇಕು. ಗಣೇಶನ ಒಂದು ವಿಗ್ರಹ ಇದ್ರು ಅಷ್ಟೇನೆ, ಲಕ್ಷ್ಮಿಯ ವಿಗ್ರಹ ಜೊತೆಗೆ ನಾರಾಯಣ ವಿಷ್ಣು ಪರಮಾತ್ಮನ ಪಾದಗಳಿದ್ರು ಕೂಡ ಈ ದಿನ ಪೂಜೆ ಮಾಡೋದ್ರಿಂದ ಅದೆಷ್ಟೋ ಕಷ್ಟಗಳು ನಮಗೆ ಕಳೆದು ಹೋಗುತ್ತೆ ಅಂತಾನೆ ಹೇಳ್ಬೋದು. ಜೊತೆಗೆ ವಿಷ್ಣು ಪರಮಾತ್ಮನಿಗೆ ಈ ದಿನ ನಾವು ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಕೂಡ ಹಚ್ಚೋದ್ರಿಂದ ಸುಖ ಸಮೃದ್ಧಿ ಜೊತೆಗೆ ಅಷ್ಟೈಶ್ವರ್ಯ ಅನ್ನೋದು ಮನೆಯಲ್ಲಿ ಹೆಚ್ಚಾಗುತ್ತೆ ಅಂತಾನೆ ಹೇಳ್ಬೋದು. ದೇವರ ಮನೆಯಲ್ಲಿ ದೀಪಗಳನ್ನ ಹಚ್ಚಿಡ್ಬೇಕಾಗುತ್ತೆ. ಹಚ್ಚಿಟ್ಟು ಊದ್ಗಡ್ಡಿಯಿಂದ ನಾವು ಪ್ರಾರ್ಥನೆಯನ್ನ ಸಲ್ಲಿಸಬೇಕು. ಯಾವುದೇ ವಿಘ್ನಗಳಿಲ್ಲದೆ ಇವತ್ತಿನ ವೈಕುಂಠ ಏಕಾದಶಿಯ ಪೂಜೆ ಸರಾಗವಾಗಿ ನಡೀಲಪ್ಪ, ಎಲ್ಲ ಕಷ್ಟಗಳು ಕರಗಿ ನಮಗೆ ಒಳ್ಳೆಯ ದಿನಗಳು ಬರಲಿ, ಸುಖ ಸಮೃದ್ಧಿ ಅನ್ನೋದು ಸಿಗ್ಲಿ ಅಂತ ಹೇಳಿ ಗಣೇಶನಿಗೆ ನಾವು ಅರ್ಪಿಸ್ಬೇಕು. ಅದಾದ್ಮೇಲೆ ನಾವು ತಾಂಬೂಲವನ್ನು ಮರಿದಲೇ ಇಡಬೇಕು. ಎಲೆ, ಅಡಿಕೆ, ಹಣ್ಣುಗಳನ್ನು ನಾವು ನೈವೇದ್ಯವನ್ನಾಗಿ ಕೂಡ ಇಡಬೇಕಾಗುತ್ತೆ. ಈ ದಿನ ನಿಮಗೆ ಯಾವ ನೈವೇದ್ಯಗಳು ಸಿಗುತ್ತೋ ಅದನ್ನು ಇಡಿ. ಆದಷ್ಟು ಸಿಹಿ ನೈವೇದ್ಯವನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಒಂದು ಗ್ಲಾಸ್ ಹಾಲಾಗಿರ್ಬೋದು ಅಥವಾ ಸಿಹಿ ಪೊಂಗಲ್ ಆಗಿರ್ಬೋದು, ಈ ರೀತಿಯಾಗಿ ನೈವೇದ್ಯವನ್ನು ಇಡಬೇಕಾಗುತ್ತೆ. ನಾನಿಲ್ಲಿ ಹಣ್ಣು, ಹಾಲು ಹಾಗೆ ಸಿಹಿ ನೈವೇದ್ಯ ಅಂತ ಪೊಂಗಲ್ನು ಕೂಡ ನಾನು ಈ ದಿನ ಇಟ್ಟಿದ್ದೀನಿ. ಮತ್ತೆ ನಾವು ನೈವೇದ್ಯವನ್ನು ಇಟ್ಟಾದ್ಮೇಲೆ ಊದ್ಗಡ್ಡಿಯಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ದೇವರಿಗೆ ಅರ್ಪಿಸಬೇಕಾಗುತ್ತೆ. ಈ ವೈಕುಂಠ ಏಕಾದಶಿಯ ದಿನ ನಾವು ಪೂಜೆಯನ್ನು ಮಾಡ್ತೀವಿ. ಉಪವಾಸವಿದ್ದು ಪೂಜೆಯನ್ನು ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಮಟ್ಟಿಗೆ ಫಲವನ್ನು ಪಡ್ಕೋಬೋದು. ಅಂದರೆ ಇಡೀ ದಿನ ಶನಿವಾರ ನಾವು ಉಪವಾಸವಿದ್ದು ನಾವು ದ್ವಾದಶಿಯ ದಿನದಂದು ನಾವು ಉಪವಾಸ ಮುರಿಯೋದು ತುಂಬಾ ಒಳ್ಳೆಯದು. ಜೊತೆಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಕೂಡ ನಾವು ವಿಷ್ಣುವಿಗೆ ಹಚ್ಚಿ ಅದನ್ನು ಬೆಳಗಬೇಕು ಆರತಿ ರೂಪದಲ್ಲಿ. ಯಾಕಂದರೆ ಹಚ್ಚಿ ಇಡೋದಷ್ಟೇ ಅಲ್ಲ, ಈ ರೀತಿ ನಾವು ಬೆಳಗ್ದಾಗ
ನಮ್ಮ ಇಷ್ಟಾರ್ಥಗಳು, ಕೋರಿಕೆಗಳು ಅವು ಬಹು ಬೇಗನೆ ಈಡೇರ್ತವೆ ಅಂತ ಹೇಳಲಾಗುತ್ತೆ. ಯಾಕಂದರೆ ಶ್ರೀಮನ್ ನಾರಾಯಣನಿಗೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಅಂದರೆ ತುಂಬಾ ಪ್ರಿಯವಾದ್ದು ಅಂತ ಹೇಳಲಾಗುತ್ತೆ. ಆದ್ದರಿಂದ ಈ ದಿನ 7 ಅಕ್ಕಿ ಹಿಟ್ಟಿನ ದೀಪವನ್ನು ನಾವು ಸಿದ್ಧತೆಯನ್ನು ಮಾಡಿಕೊಂಡು ಅದನ್ನು ದೇವರ ಮುಂದೆ ಹಚ್ಚಿ ಬೆಳಗೋದ್ರಿಂದ ನಮ್ಮ ಇಷ್ಟಾರ್ಥಗಳೆಲ್ಲ ಅತಿ ಬೇಗನೆ ನಮಗೆ ಸಿಗುತ್ತೆ, ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಈ ದಿನ ಈ ಥರ ದೀಪವನ್ನು ಹಚ್ಚಿಡಿ. ಜೊತೆಗೆ ಒಂದು ಸಂಕಲ್ಪವನ್ನು ಮಾಡಿ ಕಾಯಿಯನ್ನು ಕೂಡ ಸಂಕಲ್ಪ, ಒಂದು ತೆಂಗಿನಕಾಯಿಯನ್ನು ಕೂಡ ನಾವು ಸಂಕಲ್ಪವನ್ನು ಮಾಡಿ ದೇವರ ಮುಂದೆ ಈ ಥರ ಒಡೆದು ಇಡಬೇಕಾಗುತ್ತೆ. ಕಾಯನ್ನು ಒಡೆದ್ರೆ ನಮ್ಗೆ ಅದೆಷ್ಟೋ ನಮ್ಮ ಜೀವನದಲ್ಲಿರುವಂತಹ ಅಥವಾ ಬರುವಂತಹ ಕಂಟಕಗಳು ಕಳೆಯುತ್ತೆ ಅಂತ ಹೇಳ್ತಾರೆ. ಎಲೆ ಅಡಿಕೆನ ಯಾಕೆ ಇಡಬೇಕು ಅಂತಂದರೆ ತಲೆ ಮೇಲೆ ನಮಗೆ ಇರುವಂಥ ಎಷ್ಟೋ ದೋಷಗಳು ಎಲೆ ಮೇಲೆ ಹೋಗುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಎಲೆ ಅಡಿಕೆಯನ್ನು ತಾಂಬೂಲವನ್ನಾಗಿ ಇಡಬೇಕು. ಜೊತೆಗೆ ಕಂಟಕಗಳನ್ನ ಕಳೀಲಿ ಅಂತ ನಾವು ತೆಂಗಿನಕಾಯಿಯನ್ನು ಹೊಡಿಬೇಕಂತೆ. ಜೊತೆಗೆ ಇದೆಲ್ಲ ಅದಾದ್ಮೇಲೆ ನಾವು ಈ ದಿನ ತುಳಸಿಯಿಂದ ಅರ್ಚನೆಯನ್ನ ಮಾಡ್ಕೋಬೇಕಾಗುತ್ತೆ. ತುಳಸಿ ಅರ್ಚನೆಯನ್ನ ಮಾಡೋದು ಈ ದಿನ ತುಂಬಾನೇ ವಿಶೇಷವಾದ ಫಲಗಳನ್ನ ಪಡಿಬೋದು. ಜೊತೆಗೆ ಇಷ್ಟೆಲ್ಲ ಅದಾದ್ಮೇಲೆ ನಾವು ಮತ್ತೆ ಪೂಜೆ ಪುನಸ್ಕಾರಗಳನ್ನ ಸಲ್ಲಿಸಿ ಧೂಪವನ್ನ ಹಾಕ್ಬೇಕು. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದಿನ ಅಂದ್ರೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷವಾದ ದಿನ ಅಂತ ಹೇಳಲಾಗುತ್ತೆ. ಈ ದಿನ ಯಾರ ಮನೆಯಲ್ಲಿ ಈ ರೀತಿ ಸರಳವಾಗಿ ಪೂಜೆಯನ್ನ ಮಾಡ್ತಾರೋ ಅಧಿಕವಾದ ಫಲಗಳನ್ನ ಪಡ್ಕೋತಾರೆ. ವೈಕುಂಠ ಏಕಾದಶಿ ಮಹತ್ವವಾದ ದಿನ ಅಂತಾನೆ ಹೇಳ್ಬೋದು. ಈ ದಿನ ನಾವು ಎಷ್ಟೇ ಒಂದು ಪೂಜೆ ಪುನಸ್ಕಾರಗಳನ್ನ ಮಾಡಿದರೂ ಅಧಿಕ ಲಾಭ ಅನ್ನೋದು ಸಿಗ್ತಾ ಹೋಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ದಿನ ಅಷ್ಟೊಂದು ಮಹತ್ವವಾದ ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ
ವೈಕುಂಠ ಏಕಾದಶಿಯ ಈ ಪವಿತ್ರ ದಿನದಂದು ಮಹಾವಿಷ್ಣುವು ಗರುಡ ವಾಹನದ ಮೇಲೆ 3 ಕೋಟಿ ದೇವತೆಗಳೊಂದಿಗೆ ಭೂಲೋಕಕ್ಕೆ ಇಳಿದು ಬಂದು ಭಕ್ತರಿಗೆಲ್ಲ ದರ್ಶನ ನೀಡುತ್ತಾನಂತೆ. ಜೊತೆಗೆ ವಿಶೇಷ ಫಲಗಳನ್ನು ಕೂಡ ನೀಡುತ್ತಾನಂತೆ. ಯಾರು ಈ ದಿನ ಶ್ರೀ ಮಹಾವಿಷ್ಣುವನ್ನ, ಭಗವಾನ್ ಶ್ರೀಮನ್ ನಾರಾಯಣನನ್ನ, ಲಕ್ಷ್ಮೀ ವೆಂಕಟೇಶ್ವರನನ್ನ ಭಕ್ತಿಯಿಂದ ಪೂಜಿಸಿ ಆರಾಧಿಸ್ತಾರೋ ಅವರಿಗೆ ವಿಶೇಷವಾದ ಫಲಗಳನ್ನ ನೀಡುತ್ತಾನೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಮುಕ್ಕೋಟಿ ಏಕಾದಶಿಯನ್ನ ಆಚರಣೆಯನ್ನ ಮಾಡಿ. ಆದ್ರಿಂದನೇ ಗರುಡ ವಾಹನದ ಮೇಲೆ ಮಹಾವಿಷ್ಣುವು 3 ಕೋಟಿ ದೇವತೆಗಳೊಂದಿಗೆ ಬಂದು ಇಳಿದು ದರ್ಶನ ನೀಡುವಂತಹ ಈ ಶುಭ ದಿನವನ್ನೇ ನಾವು ಮುಕ್ಕೋಟಿ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಅಂತಲೂ ಕೂಡ ಕರೆಯಲಾಗುತ್ತಾರೆ. ಈ ಒಂದು ಏಕಾದಶಿ 3 ಕೋಟಿ ಏಕಾದಶಿಗಳಿಗೆ ಸಮಾನವಾದ ಪ್ರಾಮುಖ್ಯತೆಯನ್ನ ಹೊಂದಿದೆ ಅಂತಾನೆ ಹೇಳ್ಬೋದು. ಇದೇ ಕಾರಣಕ್ಕಾಗಿ ಈ ಏಕಾದಶಿಯನ್ನ ಮುಕ್ಕೋಟಿ ಏಕಾದಶಿ ಅಂತ ಕರೆಯಲಾಗುತ್ತದೆ. ಇಷ್ಟೆಲ್ಲ ಆದಾದ್ಮೇಲೆ ಕೊನೆಯದಾಗಿ ಮಹಾಮಂಗಳಾರತಿಯನ್ನ ನಾವು ಮಾಡಬೇಕಾಗುತ್ತೆ. ಜೊತೆಗೆ ಈ ದಿನ ಉಪವಾಸವನ್ನು ಕೂಡ ನಾವು ಮಾಡಬೇಕು. ಏಕಾದಶಿ ದಿನ ವಿಷ್ಣು ಬಾಗಿಲು ಅಂದರೆ ಸ್ವರ್ಗದ ಬಾಗಿಲು ತೆರೆದಿರುತ್ತದಂತೆ. ಹಾಗಾಗಿ ಈ ದಿನ ಉಪವಾಸವಿದ್ದು ಶ್ರೀಮನ್ ನಾರಾಯಣ ಅಥವಾ ವಿಷ್ಣುವಿನ ಲಕ್ಷ್ಮೀ ವೆಂಕಟೇಶ್ವರನಿಗೆ ಪೂಜೆ ಪುನಸ್ಕಾರಗಳನ್ನ ಸಲ್ಲಿಸಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಬೇಕು. ಎಲ್ಲ ದೇವಸ್ಥಾನಗಳಲ್ಲಿ ವಿಶೇಷವಾಗಿ ವೈಕುಂಠ ಏಕಾದಶಿ ದಿನ ಉತ್ತರ ದಿಕ್ಕಿನಲ್ಲಿ ವೈಕುಂಠ ದ್ವಾರವನ್ನ ನಿರ್ಮಿಸುತ್ತಾರೆ. ನಾವು ಆ ವೈಕುಂಠ ದ್ವಾರದ ಒಳಗೆ ಹೋಗಿ ಬಂದರೆ ಮೋಕ್ಷ ಸಿಗುವುದು, ಜೊತೆಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಅದೆಷ್ಟೋ ನಮ್ಮ ಪಾಪಕರ್ಮಗಳು ಕಳೆದು ಹೋಗುತ್ತವೆ ಅಂತಲೇ ಹೇಳ್ಬೋದು. ವೈಕುಂಠ ಏಕಾದಶಿ ಎಂದರೆ ಶ್ರೀಮನ್ ನಾರಾಯಣನ ಯೋಗ ನಿದ್ರೆಯಿಂದ ಏಳುವ ದಿನ. ಅಂದರೆ ದಕ್ಷಿಣಾಯನ ಪ್ರಾರಂಭವಾದಾಗ ಶ್ರೀಮನ್ ನಾರಾಯಣನು ಯೋಗ ನಿದ್ರೆಗೆ ಜಾರುತ್ತಾನೆ. ಮತ್ತೆ ಉತ್ತರಾಯಣ ಪ್ರಾರಂಭವಾಗುವ ಸಮಯದಲ್ಲಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ದಿನದಂದು ಶ್ರೀಮನ್ ನಾರಾಯಣನು ಯೋಗ ನಿದ್ರೆಯಿಂದ ಏಳುತ್ತಾನೆ ಅಂತ ನಂಬಲಾಗಿದೆ. ಆದ್ರಿಂದ ಈ ದಿನ ಪ್ರತಿಯೊಬ್ಬರು ಕೂಡ ವೈಕುಂಠ ಏಕಾದಶಿಯನ್ನ ಆಚರಣೆಯನ್ನ ಮಾಡಬೇಕು, ಜೊತೆಗೆ ಮೋಕ್ಷವನ್ನ ಪಡಿಬೇಕು ಅಂತ ಹೇಳಲಾಗುತ್ತದೆ. ದಿನ ಹೆಚ್ಚಾಗಿ ವಿಷ್ಣುವಿನ ಅಷ್ಟೋತ್ತರ, ವಿಷ್ಣು ಸಹಸ್ರನಾಮಗಳನ್ನ ಕೇಳೋದ್ರಿಂದ ಹೇಳುವುದ್ರಿಂದ ತುಂಬಾನೇ ಒಳ್ಳೆಯ ಶುಭ ಫಲಗಳನ್ನ ಪಡ್ಕೋಬಹುದು. ಜೊತೆಗೆ ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರವನ್ನ 108 ಬಾರಿ ಜಪಿಸಿದರೆ ಅದೆಷ್ಟೋ ಪಾಪಕರ್ಮಗಳು ಕಳೆದು ಹೋಗುತ್ತವೆ, ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತದೆ ಅಂತಾನೆ ಹೇಳ್ಬಹುದು. ಪೂಜೆಯನ್ನ ಮಾಡಿದ್ರೆ ವೈಕುಂಠ ಏಕಾದಶಿಯ ದಿನ ನಮ್ಗೆ ಪೂರ್ಣವಾದ ಫಲ ಅನ್ನೋದು ನಮ್ಗೆ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ನಾವು ಪೂಜೆಯನ್ನ ಮಾತ್ರನೇ ಮಾಡ್ಬೇಕು, ಫಲಾನುಫಲ ದೇವರಿಗೆ ಬಿಟ್ಟಿದ್ದು. ನಮ್ಮ ಪೂಜೆಯಲ್ಲಿ ಭಕ್ತಿ, ಶ್ರದ್ಧೆ, ಪ್ರೀತಿ ಇದ್ದರೆ ಖಂಡಿತವಾಗ್ಲೂ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ತಡ ಆದ್ರೂ ಪರವಾಗಿಲ್ಲ, ದೇವರು ನಮ್ಗೆ ಒಳ್ಳೆಯದೇನೆ ನಿಧಾನವಾಗಿ ಕೊಡ್ತಾನೆ ಅಂತ ನಾವು ನಂಬಿಕೆಯನ್ನ ಇಟ್ಟು ಪೂಜೆಯನ್ನ ಮಾಡ್ಬೇಕು. ಯಾರೋ ಪೂಜೆಯನ್ನ ಮಾಡಿದ್ರು ನಾವು ಕೂಡ ಪೂಜೆಯನ್ನ ಮಾಡ್ಬೇಕು ಅಂತ ಮಾಡೋದಲ್ಲ, ಭಕ್ತಿಯಿಂದ ನಾವು ದೇವರಿಗೆ ನಾವು ಒಂದು ಊದ್ಗಡ್ಡೆ ಹಚ್ಚಿಟ್ರು ಸಾಕು, ಅಷ್ಟೇ. ಒಂದು ನಮ್ಮಲ್ಲಿ ಒಳ್ಳೆತನ ಅನ್ನೋದು ಇದ್ದು ನಾವು ದೇವರಿಗೆ ಪ್ರೀತಿ
ಅನ್ವಿತವಾಗಿ ಪೂಜೆಯನ್ನ ಸಲ್ಲಿಸಿದ್ರೆ ಅದು ಒಂದಲ್ಲ ಒಂದಿನಕ್ಕೆ ಫಲವನ್ನ ಕೊಟ್ಟೆ ಕೊಡುತ್ತೆ ಅಲ್ವಾ. ನಂಬಿಕೆನೇ ದೇವರು, ಜೊತೆಗೆ ಒಳ್ಳೆಯವರಿಗೆ ಕಷ್ಟಗಳೇ ಜಾಸ್ತಿ. ಇದು ದೇವರ ಪರೀಕ್ಷೆ ಅಂತ ನಾವು ಅಂದ್ಕೋಬೇಕು. ಒಂದಲ್ಲ ಒಂದಿನಕ್ಕೆ ಎಲ್ಲದೂ ಕೂಡ ಒಳ್ಳೇದಾಗೇ ಆಗುತ್ತೆ. ನೋಡಿರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೂಡ ಮರಿಬೇಡಿ.
ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. Thank you.